ಇವತ್ತಿನ ಸ್ಪೈಸ್ ಬಾಕ್ಸ್ನಲ್ಲಿ ನಾನು ನಿಮಗೆ ಮಶ್ರೂಮ್ ಮತ್ತು ಪಾಸ್ತಾ ಅನ್ನೋ ರೆಸಿಪಿ ಹೇಳ್ಕೊಡ್ತೀನಿ. ಇದರ ಅಡ್ವಾಂಟೇಜ್ ಏನಂದರೆ ಇದರ ಸಾಸ್ನ ನೀವು ಸಪ್ರೇಟಾಗಿ ಮಾಡೋ ಅವಶ್ಯಕತೆ ಇಲ್ಲ. ಈ ಕಾಂಟಿನೆಂಟಲ್ ಪಾಸ್ತಾ ರೆಸಿಪಿ ಹೇಗೆ ಮಾಡೋದು ಅಂತ ಬನ್ನಿ ನೋಡೋಣ. ಈ ಕ್ರೀಮಿ ಮಶ್ರೂಮ್ ಪಾಸ್ತಾ ಮಾಡೋದಕ್ಕೆ ನಿಮಗೆ ಬೇಕಾಗುತ್ತೆ ಪಾಸ್ತಾ. ನಾನು ಫ್ಯೂಸಿಲಿ ಯೂಸ್ ಮಾಡ್ತಿದ್ದೀನಿ, ನಿಮಗೆ ಬೇಕಾಗಿದ್ದು ನೀವು ಯೂಸ್ ಮಾಡ್ಬೋದು. ಹಾಲು, ಬಟನ್ ಮಶ್ರೂಮ್ಸ್, ಈರುಳ್ಳಿ, ಬೆಲ್ ಪೆಪ್ಪರ್ಸ್, ಚೀಸ್, ಉಪ್ಪು ಮತ್ತು ಮೆಣಸು, garlic, basil, cilantro, all purpose flour ಮತ್ತು ಬಟರ್. ಮೊದಲಿಗೆ ಪಾಸ್ತಾ ಬೇಯಿಸ್ಕೊಳ್ಳೋಣ. ಒಂದು ಸಾಸ್ ಪ್ಯಾನ್ನಲ್ಲಿ ಸ್ವಲ್ಪ ನೀರು ತಗೊಳ್ಳಿ. ನೀರು ಬಿಸಿ ಮಾಡ್ಕೊಳ್ಳಿ. ನೀರು ಬಿಸಿ ಆದಮೇಲೆ ಪಾಸ್ತಾ ಹಾಕ್ಕೊಳ್ಳಿ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಸ್ವಲ್ಪ ಉಪ್ಪು. ಪಾಸ್ತಾ ಬೇಯ್ತಿರಲಿ. ವೆಜಿಟೇಬಲ್ಸ್ನ ನಾವು ಸ್ಟಿರ್ ಫ್ರೈ ಮಾಡ್ಕೊಳ್ಳೋಣ. ಸಾಸ್ ಪ್ಯಾನ್ನ ಬಿಸಿ ಮಾಡ್ಕೊಳ್ಳಿ. ಮೀಡಿಯಮ್ ಫ್ಲೇಮ್ನಲ್ಲಿ ಬಟರ್ ಹಾಕ್ಕೊಳ್ಳಿ. ಇದು ಕರಗೋದಕ್ಕೆ ಬಿಡಿ. ಇದು ಕರಗದ ಮೇಲೆ ಇದಕ್ಕೆ ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಈರುಳ್ಳಿ ಫ್ರೈ ಮಾಡ್ಕೊಳ್ಳಿ. ಇದನ್ನು ಗೋಲ್ಡನ್ ಬ್ರೌನ್ ಆಗೋ ತನಕ. ಒಂದು ಸ್ವಲ್ಪ ಉಪ್ಪು ಹಾಕೋಬೋದು. ಬೇಗ ಬೇಯುತ್ತೆ ಈರುಳ್ಳಿ ಅವಾಗ. ಈರುಳ್ಳಿ ಈಗ ಗೋಲ್ಡನ್ ಬ್ರೌನ್ ಆಗಿದೆ. ಮಶ್ರೂಮ್ ಹಾಕ್ಕೊಳ್ಳೋಣ ಇದಕ್ಕೆ. ಒಂದು 4-5 ನಿಮಿಷದ ತನಕ ಫ್ರೈ ಮಾಡ್ಕೊಳ್ಳಿ. ಮಶ್ರೂಮಿಂದ ರಸ ಬಿಟ್ಕೊಳ್ಳೋದಕ್ಕೆ ಶುರು ಮಾಡುತ್ತೆ, ಅಲ್ಲಿ ತನಕ ಬೇಯಿಸ್ಕೊಳ್ಳಿ. ಇದು ಒಣಗಿದ ಮೇಲೆ ಇದು ಬೆಂದಿದೆ ಅಂತ. ಮಶ್ರೂಮ್ಸ್ ಈಗ ಬೆಂದಿದೆ. ಇದಕ್ಕೆ ಬೆಲ್ ಪೆಪ್ಪರ್ಸ್ ಹಾಕ್ಕೊಳ್ಳಿ. ಇನ್ನೊಂದು 4-5 ನಿಮಿಷ ಇದನ್ನು ಫ್ರೈ ಮಾಡ್ಕೊಳ್ಳಿ. ಬೆಲ್ ಪೆಪ್ಪರ್ ಈಗ ಚೆನ್ನಾಗಿ ಬೆಂದಿದೆ. ಇದಕ್ಕೆ ಆಲ್ ಪರ್ಪಸ್ ಫ್ಲಾರ್ ಹಾಕ್ಕೊಳ್ಳಿ. ಇನ್ನೊಂದು 3-4 ನಿಮಿಷ ಬೇಯಿಸ್ಕೊಳ್ಳಿ. ಎಲ್ಲ ತರಕಾರಿನೂ ಚೆನ್ನಾಗಿ ಹಿಟ್ಟು ಜೊತೆ ಮಿಕ್ಸ್ ಆಗಬೇಕು.
ಲೋ ಫ್ಲೇಮ್ನಲ್ಲಿ 3-4 ನಿಮಿಷ ತನಕ ಫ್ರೈ ಮಾಡ್ಕೋತಿದ್ದೀನಿ. ಹಿಟ್ಟೀಗ ಚೆನ್ನಾಗಿ ಮಿಕ್ಸ್ ಆಗಿದೆ ತರಕಾರಿ ಜೊತೆ. ಈಗ ನಿಧಾನಕ್ಕೆ ಇದಕ್ಕೆ ಹಾಲು ಹಾಕೊಳ್ಳೋಣ. ಮಿಕ್ಸ್ ಮಾಡ್ಕೋತೀರಿ. ಮಿಕ್ಸ್ ಮಾಡ್ಕೋತಾರಿ. ಸಾಸ್ ಥರ ಕನ್ಸಿಸ್ಟೆನ್ಸಿ ಬರಬೇಕು ಇದರಲ್ಲಿ. ನೋಡಿ, ನೀವು ಇದನ್ನು ಬೇಯಿಸ್ತಿದ್ದ ಹಾಗೆ ಇದರ ಗಟ್ಟಿ ಆಗೋಕ್ಕೆ ಶುರು ಆಗುತ್ತೆ. ಆಲ್ ಪರ್ಪಸ್ ಫ್ಲವರ್ ಹಾಲು ಜೊತೆ ಮಿಕ್ಸ್ ಆದಾಗ ಗಟ್ಟಿಯಾಗುತ್ತೆ. ತುಂಬ ಗಟ್ಟಿ ಆಯಿತು ಅಂದರೆ ಇದಕ್ಕೆ ನೀವು ಇನ್ನು ಸ್ವಲ್ಪ ಹಾಲು ಹಾಕೋಬೋದು ಅಥವಾ ನೀರು ಹಾಕೋಬೋದು. ಪಾಸ್ತಾ ಈ ಕಡೆ ಬೆಂದಿದೆ, ನೀರು ತೆಕ್ಕೊಳ್ಳಿ. ಸಾಸ್ ಈಗ ರೆಡಿಯಾಗಿದೆ. ಪಾಸ್ತಾನು ನೀರು ತೆಕ್ಕೊಂಡಿದ್ದೀನಿ ಈ ಕಡೆ. ಪಾಸ್ತಾನ ಸಾಸ್ಗೆ ಹಾಕ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಗಟ್ಟಿ ಆಯಿತು ಅಂದರೆ ಇದಕ್ಕೆ ನೀರು ಅಥವಾ ಹಾಲು ಹಾಕೋಬೋದು. ಸ್ವಲ್ಪ ನೀರು ಹಾಕ್ತಿದ್ದೀನಿ. ಲೋ ಫ್ಲೇಮ್ನಲ್ಲಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಸಾಸ್ ಚೆನ್ನಾಗಿ ಮಿಕ್ಸ್ ಆಗಿದೆ ಪಾಸ್ತಾ ಜೊತೆ. ಈಗ ಇದಕ್ಕೆ ಬೇಸಲ್ ಹಾಕ್ತೀನಿ. ಇದರಿಂದ ಒಳ್ಳೆ ಘಮ ಬರುತ್ತೆ ಪಾಸ್ತಾಗೆ. ಕೊತ್ತಂಬರಿ, ಉಪ್ಪು ರುಚಿಗೆ ತಕ್ಕಷ್ಟು ಹಾಕೋಬೋದು, ನಿಮಗೆ ಬೇಕಾದಷ್ಟು. ಮತ್ತು ಮೆಣಸು. ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು. ಒಂದು ಗ್ಲಾಸ್ ಬೌಲ್ಗೆ ಈ ಪಾಸ್ತಾನ ನಾನು ಹಾಕ್ಕೊಂಡಿದ್ದೀನಿ. ಇದನ್ನು ನಾವು ಓವನ್ನಲ್ಲಿ ಇಟ್ಕೋಬೋದು. ಗ್ರೇಟೆಡ್ ಚೀಸಿಂದ ಇದನ್ನು ಗಾರ್ನಿಷ್ ಮಾಡ್ಕೊಳ್ಳಿ. ಓವನ್ನ ಪ್ರೀ ಹೀಟ್ ಮಾಡ್ಕೊಳ್ಳಿ 180 ಡಿಗ್ರೀಸ್ನಲ್ಲಿ. ಆಮೇಲೆ ಇದನ್ನು 10ರಿಂದ 15 ನಿಮಿಷ ತನಕ ಇಟ್ಕೊಳ್ಳಿ, ಅಥವಾ ಚೀಸ್ ಕರ್ಗೋ ತನಕ. ಈ ಪಾಸ್ತಾಲಿ ನಾವು ಎಲ್ಲ ಒಟ್ಟಿಗೆ ಬೇಯಿಸ್ಕೊಳ್ಳೋದ್ರಿಂದ ಇದು ಮಾಡೋದು ಸುಲಭ. ಇದರಲ್ಲಿ ವೈಟ್ ಬಟನ್ ಮಶ್ರೂಮ್ ಉಪಯೋಗಿಸಿದ್ರೆ ಇದು ತುಂಬ ಚೆನ್ನಾಗಿರುತ್ತೆ. ಆದರೆ ನೀವು ಬೇಕಿದ್ರೆ ಪೋರ್ಟ್ ಬೆಲ್ಲೋ ಮಶ್ರೂಮ್ಸ್ ಕೂಡ ಹಾಕೋಬೋದು. ಈ ರೆಸಿಪಿ ಕ್ರೀಮಿಯಾಗಿ ತುಂಬ ರುಚಿಕರವಾಗಿರುತ್ತೆ. ಇದನ್ನು ಖಂಡಿತವಾಗ್ಲೂ ನೀವು ಟ್ರೈ ಮಾಡಬೇಕು.